ನಮಸ್ತೆ ಗೆಳೆಯರೇ, ಇಂದು RBIಗೆ ಹೊಸ ಮುಖ್ಯಸ್ಥರನ್ನು, ಅಂದರೆ ಹೊಸ ಗವರ್ನರನ್ನು ಆರಿಸಲಾಗಿದೆ. ಅವರ ಹೆಸರು ಸಂಜಯ್ ಮಲ್ಹೋತ್ರಾ ಎಂದು. ಇವರನ್ನು ನೂತನ RBI governor ಆಗಿ ಆಯ್ಕೆ ಮಾಡಲಾಗಿದೆ. ಇವರ ಪ್ರಮಾಣ ವಚನವು ಡಿಸೆಂಬರ್ 11ಕ್ಕೆ ಏರ್ಪಡಿಸಲಾಗಿದೆ. ಈಗಿರುವ ಶಕ್ತಿಕಾಂತ್ ದಾಸ್ ರವರ ಅವಧಿಯು ಡಿಸೆಂಬರ್ 10ಕ್ಕೆ ಪೂರ್ಣಗೊಳ್ಳಲಿದೆ. ಆದ ಕಾರಣ ಸಂಜಯ್ ಮಲ್ಹೋತ್ರಾರವರನ್ನು ನೂತನ ಗವರ್ನರ್ ಆಗಿ ಆಯ್ಕೆ ಮಾಡಿ ಪ್ರಮಾಣ ವಚನವನ್ನು ಡಿಸೆಂಬರ್ 11ಕ್ಕೆ ಏರ್ಪಡಿಸಲಾಗಿದೆ. ಈ ಮಾಹಿತಿಯು ಸಾಮಾನ್ಯ ಜ್ಞಾನವಾಗಿರುತ್ತದೆ. ಹೆಚ್ಚಿನ ಗಮನವನ್ನು ಕೊಟ್ಟು ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.